So hello friends, ನಮಸ್ಕಾರ. ನಾನು ಮಾತಾಡ್ತಾ ಇದ್ದೀನಿ ಮೊಹಮ್ಮದ್ ಅನೀಸ್. Welcome to House of Cars. So friends, ನಮ್ಮ ಆಫೀಸಲ್ಲಿ ನಿಮಗೆ ಸ್ಟಾಕ್ ತಿಳ್ಕೊಳ್ಬೇಕಂದ್ರೆ ಸೊ ಈ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡ್ಕೊಂಡ್ರೆ, ಸೊ ನಾನು 1 ಮಿನಿಟ್ ವಿಡಿಯೋ ಮಾಡಿದ್ರು ಕೂಡ, 1 ಮಿನಿಟ್ ರೀಲ್ಸ್ ಕೂಡ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ಅದರಲ್ಲಿ ನೀವು ನಮ್ಮ ಸ್ಟಾಕ್ ಏನಿದೆ ಅಪ್ಡೇಟ್ ತಗೊಳ್ಬೋದು. ಸೊ ಆಲ್ಮೋಸ್ಟ್ ನಾವು 80 to 90% ಎಲ್ಲ ಲೋನ್ ಮಾಡೋದು ವೆಹಿಕಲ್ ಇಕ್ಕೋದು. ಸೊ 100% ಲೋನ್ ಆಗೇ ಆಗುತ್ತೆ ನಮ್ಮ ವೆಹಿಕಲ್ಸ್ಗೆ. ಎಲ್ಲ ಮಾಡರ್ನ್ ವೆಹಿಕಲ್ಸ್, ಎಲ್ಲ top end vehicles, best quality, best price ಮತ್ತೆ 200% ನಿಮಗೆ ವಿತ್ ಸರ್ವಿಸ್ ಹಿಸ್ಟ್ರಿ ರೆಕಾರ್ಡ್ ಸಮೇತ ನಾನು ಗಾಡಿ ಕೊಡ್ತೀನಿ ಫ್ರೆಂಡ್ಸ್. ಸೊ ನಮ್ಮ ಆಫೀಸ್ ಹೆಸರು ಬಂದು house of cars. So location ಬಂದು ಬ್ಯಾಂಗ್ಳೂರ್ Bannerghatta road, Bilekahalli signal ಅಲ್ಲೇ ಬರುತ್ತೆ. ಸೊ ಸ್ಕ್ರೀನ್ ಅಲ್ಲಿ ಪಾಪಪ್ ಆಗ್ತಾ ಇರೋ ನಂಬರ್ಗೆ ದಯವಿಟ್ಟು ಮಾಹಿತಿ ಕೇಳ್ಕೊಂಡು ತಿಳ್ಕೊಂಡು ಬರ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ನಿಮ್ಗೆ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿದ್ರೆ ನಮ್ಮ ಸ್ಟಾಕ್ ಏನಿದೆ ಎಲ್ಲ ನೋಡಕ್ ಸಿಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ಸೊ ನಾನಿವಾಗ ನಿಮ್ಗೆ ನಮ್ಮ office house of car stock ಏನಿದೆ ಇದೇ ವಿಡಿಯೋನಲ್ಲಿ ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸೊ ನಿಮ್ಗೆ ಎಲ್ಲ ಮಾಹಿತಿ ನೋಡಕ್ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡ್ಕೊಂಡ್ರೆ ನಾನು ಒಂದು 60 ಸೆಕೆಂಡ್ಸ್ ಒಂದು ರೀಲ್ಸ್ ಕೂಡ ಹಾಕಿದ್ರೆ ನಿಮ್ಗೆ ಅಪ್ಡೇಟ್ ಸಿಗುತ್ತೆ ನೋಡೋಕೆ. ಸೊ ಬನ್ನಿ, first vehicle Mahindra XUV 300 W8, top end, manual ಬರುತ್ತೆ. ಸೊ ಪೆಟ್ರೋಲ್ ವೇರಿಯಂಟ್ ಬರುತ್ತೆ ಇದು. 2023 ಮಾಡಲು, ಸಿಂಗಲ್ ಓನರು, ಕಿಲೋಮೀಟರ್ ಡ್ರೈವನ್ ಬಂದು ಇದು 33,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಸೊ ಕೋಟಿಂಗ್ ಪ್ರೈಸ್ ಬಂದು ಹೇಳ್ತಾ ಇರೋದು 10,85,000 ಹೇಳ್ತಾ ಇದ್ದಾರೆ. So fully top end, air bag, ABS, power mirror open ಆಗುತ್ತೆ, ಕ್ಲೋಸ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಬೋದು. ಸೊ ನಿಮ್ಗೆ ಕ್ರೂಸ್ ಕಂಟ್ರೋಲ್ ಬರುತ್ತೆ ಗಾಡಿನಲ್ಲಿ. ಸೊ ವಿತ್ ಸನ್ ರೂಫ್ ಕೂಡ ಬರುತ್ತೆ ನಿಮ್ಗೆ. ಒಳಗಡೆ ಎಲ್ಲ ಇಂಟೀರಿಯರ್ ಎಲ್ಲ ನೋಡ್ತಾ ಇದ್ದೀರಾ ನೀವು. ಸೊ ವೆಲ್ ಮೇಂಟೈನ್ ಇದೆ ವೆಹಿಕಲ್. ಸೊ ಶೋರೂಮ್ ವೆಹಿಕಲ್ ತಗೊಳ್ಳೋದು ಒಂದೇ, ಸೊ house of cars ಅಲ್ಲಿ ಬಂದು ನೀವು ಈ ತರ ಕಂಡೀಷನ್ ಇರೋದು ಬೆಸ್ಟ್ ಪ್ರೈಸ್ಗೆ ನಿಮ್ ಡ್ರೀಮ್ ವೆಹಿಕಲ್ ತಗೊಂಡು ಹೋಗೋದು ಒಂದೇ. ಸೊ ಎಲ್ಲ ನೀವು ನೋಡ್ತಾ ಇದ್ದೀರಾ, ಔಟ್ ಸೈಡು ಮತ್ತೆ ಬ್ಯಾಕ್ ಸೈಡ್ ಎಲ್ಲ ಪ್ರೊಫೈಲ್ ನೋಡ್ತಾ ಇದ್ದೀರಾ. ಸೊ ಈ ವೆಹಿಕಲ್ ಯಾರಿಗಾದ್ರೆ ಇಷ್ಟ ಆಗಿದ್ರೆ ಸೊ ಈ ವೆಹಿಕಲ್ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಇಮಿಡಿಯೇಟ್ ಪಾಪ್ ಅಪ್ ಆಗ್ತಾ ಇರೋ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲಾಂದ್ರೆ ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಶಾಟ್ ವಾಟ್ಸಪ್ ಮಾಡಿ. ಗಾಡಿ ಫೋಟೋಸ್, ಡೀಟೇಲ್ಸ್ ಮತ್ತೆ map location, Google map location ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಲೋನ್ ಮಾಹಿತಿ ಬೇಕಾದ್ರೆ ದಯವಿಟ್ಟು ಕಾಲ್ ಮಾಡಿ. ಸೊ ನನ್ನ ಕಾಲಲ್ಲಿ ನಿಮ್ಗೆ ಎಲ್ಲ ಅಪ್ಡೇಟ್ ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್ ಬೇರೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವೆಹಿಕಲ್ ನಾನು ತೋರಿಸ್ತಾ ಇರೋದು ಸೊ ಮಾರುತಿ baleno zeta ಬರುತ್ತೆ, ಪೆಟ್ರೋಲ್ ಬರುತ್ತೆ, ಇದು ಮ್ಯಾನುವಲ್ ಟ್ರಾನ್ಸಾಕ್ಷನ್ ಬರುತ್ತೆ. 2019 model, single owner, kilometre ಓಡಿರೋದು 60,000 kilometre ಓಡಿರೋದು ವೆಹಿಕಲ್ ಇದು. ಸೊ ವೆಲ್ ಮೇಂಟೈನ್ ಇದೆ, ನೋಡ್ತಾ ಇದ್ದೀರಾ ನೀವು. ಔಟ್ಸೈಡ್ ಔಟ್ಲುಕ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲೇ. ಸೊ ಒಳಗಡೆ ಕೂಡ ನಾನು ಪ್ರೊಫೈಲ್ ತೋರಿಸ್ತೀನಿ ಇದೇ ವಿಡಿಯೋನಲ್ಲಿ. ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿದ್ರೆ ನಿಮಗೆ ಸೊ ಎಲ್ಲ ಮಾಹಿತಿ ನೋಡಕ್ ಸಿಗುತ್ತೆ. ಸೊ ವೆಹಿಕಲ್ ಅಲ್ಲಿ ಫೀಚರ್ಸ್ ಏನ್ ಬರುತ್ತೆ ಅಂದ್ರೆ, ಸೊ ನಾಲ್ಕು ಪವರ್ ವಿಂಡೋ, ಪವರ್ ಸ್ಟೇರಿಂಗು, ಮತ್ತೆ ಸ್ಟೇರಿಂಗ್ ಅಲ್ಲಿ ನಿಮ್ಗೆ volume control, dual air bag, ABS. So ನಿಮ್ಗೆ ಪವರ್ ಕ್ಲೋಸ್ ಕೂಡ ಆಗುತ್ತೆ, ಆಟೋಮೆಟಿಕ್ ಓಪನ್ ಕೂಡ ಆಗುತ್ತೆ. ಸೊ ಅಡ್ಜಸ್ಟ್ ಕೂಡ ಮಾಡ್ಬೋದು. ಸೊ ಆಫ್ಟರ್ ಮಾರ್ಕೆಟ್ ಏನಿಲ್ಲ ಈ ವೆಹಿಕಲ್ ಅಲ್ಲಿ, ಎಲ್ಲ ಶೋರೂಮ್ ಇಂದ ಹೆಂಗ್ ಬರುತ್ತೆ ಸೊ ಸೇಮ್ ಶೋರೂಮ್ ಕಂಡೀಷನ್ ಇರೋದು. ಸೊ ಅಲಾಯ್ ವೀಲ್ಸ್ ಕೂಡ ನಿಮ್ಗೆ ಬರುತ್ತೆ. ಜೆಟಾ ಅಂದ್ರೆ ಟಾಪ್ ಎಂಡ್ ವೆಹಿಕಲ್ ಇರೋದು. ಸೊ ಇನ್ನೊಮ್ಮೆ ನಿಮ್ಗೆ ಹೇಳ್ತೀನಿ ಡೀಟೇಲ್ಸ್ ಗಾಡಿದು ಪ್ರೈಸ್ ಸಮೇತ ಕೇಳ್ಕೊಂಡ್ಬಿಡಿ ಫ್ರೆಂಡ್ಸ್. 2019 single owner Zeta manual petrol, 60,000 ಓಡಿರೋದು, 6,25,000 ಹೇಳ್ತಾ ಇದೀನಿ. ಸೊ ಬೆಸ್ಟ್ ಪ್ರೈಸ್ಗೆ ಆನ್ ಟೇಬಲ್ ಬನ್ನಿ, ಫಿನಿಶ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋದು ಒಂದು ಪ್ರೀಮಿಯಂ ವೆಹಿಕಲ್, ಸ್ಕೋಡಾ ಆಕ್ಟೋವಿಯಾ ಎಲಿಗೆನ್ಸ್ ಬರುತ್ತೆ ಇದು. So TSI petrol automatic ಬರುತ್ತೆ. ಸೊ ಡುವೆಲ್ ಕೀ ಕೂಡ ಅವೈಲೇಬಲ್ ಇದೆ, ನೋಡ್ತಾ ಇದ್ದೀರಾ ನೀವು. ಸೊ ವೆಲ್ ಮೇಂಟೈನ್ ಇದೆ ವೆಹಿಕಲ್ ಇದು ಕೂಡ. So 15 model, second owner, 90,000 kilometer driven with service history, showroom maintenance ಆಗಿರೋದು ಎಲ್ಲ ಕೊಡ್ತೀನಿ ನಿಮ್ಗೆ. ಸೊ ಪ್ಯಾನಾರಾಮಿಕ್ ಸನ್ರೂಫ್ ಕೂಡ ಬರುತ್ತೆ. ಸೊ ವೆಹಿಕಲ್ ಅಲ್ಲಿ ನೀವು ಸೊ ಔಟ್ಸೈಡ್ ಪ್ರೊಫೈಲ್ ನೀವು ಎಲ್ಲ ನೋಡ್ತಾ ಇದ್ದೀರಾ. ಸೊ ವೆಲ್ ಮೇಂಟೈನ್ ಇದೆ, ಎಲ್ಲೂ ಡೆಂಟು ಸ್ಕ್ರಾಚು ಏನು ಇಲ್ಲ ವೆಹಿಕಲ್ ಅಲ್ಲಿ. ಸೊ ವೆಲ್ ಮೇಂಟೈನ್ ಇದೆ. ಸೊ ಒಳಗಡೆ ನಾನು ಪ್ರೊಫೈಲ್ ತೋರಿಸ್ತೀನಿ ನಿಮ್ಗೆ, ಒಳಗಡೆ ಪ್ರೊಫೈಲ್ ಕೂಡ ನೀವು ನೋಡ್ಬೋದು. ಸೊ ಇದೇ ವಿಡಿಯೋದಲ್ಲಿ ನಿಮ್ಗೆ ಎಲ್ಲ ತೋರಿಸ್ಕೊಡ್ತೀನಿ, ನೋಡ್ಕೊಂಡ್ಬಿಡಿ friends. So Skoda Octavia Elegance second owner ಆಗಿದೆ. ಸೊ 2015 ಮಾಡಲ್ ಇದು. So petrol DSG gear box ಬರುತ್ತೆ ಇದು. ಸೊ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೀವು ನೋಡಿದ್ದೀರಾ. ಸೊ ಈ ಗಾಡಿ ಬೆಲೆ ಬಂದು ಹೇಳ್ತಾ ಇರೋದು, ಈ ಗಾಡಿ ಪ್ರೈಸ್ ಬಂದು ಹೇಳ್ತಾ ಇರೋದು 9,25,000 ಹೇಳ್ತಾ ಇದೀವಿ. ಸೊ 9,25,000 ಹೇಳ್ತಾ ಇದೀವಿ. ಸೊ ನಮ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದಿದಾರ ಅಂದ್ರೆ ಆ ಪ್ರೈಸ್ ಬಿಟ್ಟು ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋದು 2017 model, single owner, 33,000 ಓಡಿರೋದು, ವಿ ವೇರಿಯಂಟ್ ಬರುತ್ತೆ, ಹೋಂಡಾ ಜಾಸ್ ಪೆಟ್ರೋಲ್ ಮ್ಯಾನುವಲ್ ಬರುತ್ತೆ. ಸೊ ವೆಲ್ ಮೇಂಟೈನ್ ಇದೆ. ಔಟ್ಲುಕ್ ಎಲ್ಲ ನಾನು ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಸೊ ಔಟ್ಲುಕ್ ತೋರ್ಸಾದ್ಮೇಲೆ ಒಳಗಡೆ ಪ್ರೊಫೈಲ್ ಕೂಡ ಇದೇ ವಿಡಿಯೋನಲ್ಲಿ ನಾನು ತೋರಿಸ್ತೀನಿ ನಿಮ್ಗೆ. ಇದೇ ವಿಡಿಯೋನಲ್ಲಿ ನೀವು ವೆಹಿಕಲ್ ಎಲ್ಲ ನೋಡ್ಬಿಟ್ಟು ಸೊ ಅಡ್ವಾನ್ಸೇ ಮಾಡ್ಬೋದು, ಆ ತರ ಕಂಡೀಷನ್ ಇದೆ. ಸೊ Back wiper, so dual air bag, ABS, alloy wheels ಎಲ್ಲ ಬರುತ್ತೆ friends. So power mirror adjust ಕೂಡ ಮಾಡ್ಬೋದು. ಸೊ ಪವರ್ ಮಿರರ್ ಅಡ್ಜಸ್ಟ್ ಮಾಡ್ಬೋದು. ಸೊ ಒಳಗಡೆ ಕಂಪ್ನಿ ಫಿಟೆಡ್ ಸಿಸ್ಟಮ್ ಕೂಡ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ನೋಡ್ಬೋದು ನೀವು. ಸೊ ಸೀಟ್ ನೋಡ್ಬೋದು ನೀವು, ಯಾವ ತರ ನೀಟ್ ಅಂಡ್ ಕಂಡೀಷನ್ ಇದೆ. ಸೊ ಯಾವ್ದು ಡ್ಯಾಮೇಜಸ್ ಏನು ಇಲ್ಲ ಸೀಟ್ ಅಲ್ಲಿ. So 17 model, single owner Honda Jazz. So V variant ಬರುತ್ತೆ. ಇದರಲ್ಲಿ ವೇರಿಯಂಟ್ ಬಂದು ವಿ ಬರುತ್ತೆ. ಸೊ ಮ್ಯಾನ್ಯುವಲ್ ಟ್ರಾನ್ಸಾಕ್ಷನ್ ಬರುತ್ತೆ. ಸೊ ಪೆಟ್ರೋಲ್ ವೆಹಿಕಲ್ ಆಗಿದೆ ಇದು. ಇದು ಗಾಡಿದು ಪ್ರೈಸ್ ಮತ್ತೆ ಗಾಡಿ ಬೆಲೆ ಹೇಳ್ತೀನಿ. ಸೊ ಈ ವೆಹಿಕಲ್ ಪ್ರೈಸ್ ಬಂದು ಹೇಳ್ತಾ ಇರೋದು 5,45,000. ಈ ಗಾಡಿ ಪ್ರೈಸ್ ಬಂದು 5,45,000 ಹೇಳ್ತಾ ಇರೋದು. 17 model, single owner, V variant ಆಗಿದೆ. ಸೊ ಮ್ಯಾನುವಲ್, ಕಿಲೋಮೀಟರ್ ಓಡಿರೋದು 33,000 ಕಿಲೋಮೀಟರ್ ಅಷ್ಟೇ ಓಡಿರೋದು. ಸೊ ಆನ್ ಟೇಬಲ್ ಬನ್ನಿ, ಸೊ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋದು ನಿಮ್ಗೆ ವೆಹಿಕಲ್ ನೆಕ್ಸಾನ್ XZ plus ಬರುತ್ತೆ ಇದು. XZ plus manual diesel ಇದು. So 19 model, single owner, so well maintain ಇದೆ ವೆಹಿಕಲ್, ಮ್ಯಾನುವಲ್ ಟ್ರಾನ್ಸಾಕ್ಷನ್ ಬರುತ್ತೆ. ಗಾಡಿ ಪ್ರೈಸ್ ಬಂದು ಹೇಳ್ತಾ ಇರೋದು 7,45,000 ಹೇಳ್ತಾ ಇದೀವಿ. ಆನ್ ಟೇಬಲ್ ಬನ್ನಿ. 19 ಮಾಡಲ್ ಡೀಸೆಲ್ ಇದು. 19 model diesel, XZ plus manual diesel ಬರುತ್ತೆ ಇದು. ಸೊ 7,45,000 ಹೇಳ್ತಾ ಇರೋದು. ಆನ್ ಟೇಬಲ್ ಬನ್ನಿ, ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ. ಸೊ ಒಳಗಡೆ ಇಂಟೀರಿಯರ್ ಕೂಡ ನಿಮ್ಗೆ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಸೊ ಒಳಗಡೆ ಎಲ್ಲ ನೀವು ಪ್ರೊಫೈಲ್ ನೋಡ್ತಾ ಇದ್ದೀರಾ. So dual air bag, ABS ಎಲ್ಲ ಬರುತ್ತೆ. ಸೊ ನಾಲ್ಕು power window, so power mirror open close ಮತ್ತೆ ಅಡ್ಜಸ್ಟ್ ಕೂಡ ಆಗುತ್ತೆ. ಸ್ಟೇರಿಂಗ್ ಅಲ್ಲಿ ನಿಮ್ಗೆ ಸಿಸ್ಟಮ್ ಕಂಟ್ರೋಲಿಂಗ್ ಕೂಡ ಇದೆ. ಸೊ ಹಾಗೆ ನೋಡಿ, ನಿಮ್ಗೆ ಬ್ಯಾಕ್ ಸೈಡ್ ಕೂಡ ನನ್ನ ಪ್ರೊಫೈಲ್ ತೋರಿಸ್ತೀನಿ. ಸೊ ಒಳಗಡೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಬೋದು ನೀವು ಹೇಗಿದೆ ಅಂತ. ಸೊ ಸೀಟ್ ಕವರ್ಸ್ ಆಗಿರ್ಲಿ, ನಿಮ್ಗೆ ಏನು ಆ ಥರ ಡ್ಯಾಮೇಜ್ ಇರೋದು ಆ ಥರ ಎಂಥದಿಲ್ಲ. ಸೊ ಟೈರ್ ಕೂಡ ಕಂಡೀಷನ್ ನೋಡ್ಬೋದು, 80% ಟೈರ್ ಕೂಡ ಬರುತ್ತೆ. ಸೊ ಕಂಪ್ನಿ ಫಿಟೆಡ್ ಎಲ್ಲ, ಅಲಾಯ್ ವೀಲ್ಸ್ ಎಲ್ಲ ಕಂಪ್ನಿ ಫಿಟೆಡ್ ಇರೋದು. Full top end vehicle. So defogger, back wiper ಕೂಡ ನಿಮ್ಗೆ ಇದರಲ್ಲಿ ಸಿಗುತ್ತೆ. ಸೊ ಯಾವುದು ಬೇಸಿಕ್ ವೆಹಿಕಲ್ ಇಲ್ಲ, ಇದು ಟಾಪ್ ಎಂಡ್ ವೆಹಿಕಲ್. ಸೊ ಇದರಲ್ಲಿ ನಿಮ್ಗೆ ಪೆಟ್ರೋಲ್ ವೆಹಿಕಲ್ ಕೂಡ ಬೇಕಾದ್ರೂ ಪೆಟ್ರೋಲ್ ಕೂಡ ವೆಹಿಕಲ್ ನನ್ನ ಹತ್ರ ಇದೆ. ನನ್ನ ಹತ್ರ green colour same petrol vehicle ಕೂಡ ಇದೆ. ಸೊ ಡೀಸೆಲ್ ಬೇಕಾದ್ರೆ ಡೀಸೆಲ್ ಕೂಡ ಇದೆ. ಸೊ ಸ್ಕ್ರೀನ್ ಅಲ್ಲಿ ನಂಬರ್ ಪಾಪ್ ಅಪ್ ಆಗ್ತಾ ಇರೋ ನಂಬರ್ಗೆ ಕಾಲ್ ಮಾಡ್ಕೊಂಡು ತಿಳ್ಕೊಂಡು ಬರ್ಬೋದು. ಸೊ ಹ್ಯುಂಡೈನಲ್ಲಿ i20 elite ತೋರಿಸ್ತಾ ಇದೀನಿ. ಅದು ಯಾವ ಮಾಡಲು? 2019 ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಸೊ ಆಸ್ಟಾ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ. ಸೊ ಡುವಲ್ ಕೀ ಕೂಡ ಅವೈಲೇಬಲ್ ಇದೆ, ನೋಡ್ತಾ ಇದ್ದೀರಾ ನೀವು. ಸೊ ಔಟ್ಲುಕ್ ಒಂದ್ಸತಿ ರೈಟ್ ರೌಂಡ್ ಎಲ್ಲ ತೋರಿಸ್ತೀನಿ ಇದೇ ವಿಡಿಯೋನಲ್ಲಿ, ನೋಡ್ಕೊಂಡ್ಬಿಡಿ. 2019 model, second owner, Asta optional, push button start ಬರುತ್ತೆ. ಡಿಫಾಗರ್ ಮತ್ತೆ ಬ್ಯಾಕ್ ವೈಫರ್ ಕೂಡ ಬರುತ್ತೆ ಈ ವೆಹಿಕಲ್ ಅಲ್ಲಿ. So alloy wheels, air bag, ABS ಮತ್ತೆ ಪವರ್ ಮಿರರ್ ಓಪನ್ ಕ್ಲೋಸ್ ಎಲ್ಲ ಆಗುತ್ತೆ. ಸೊ ಸೆಂಟ್ರಲ್ ಲಾಕಿಂಗ್ ಕೂಡ ವರ್ಕಿಂಗ್ ಇದೆ, ನೋಡ್ತಾ ಇದ್ದೀರಾ ನೀವು. ಸೊ ವೆಲ್ ಮೇಂಟೈನ್ ಇದೆ ವೆಹಿಕಲ್. ಸೊ ಒಳಗಡೆ ಪ್ರೊಫೈಲ್ ಕೂಡ ನಾನು ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಕಂಪ್ನಿ ಫಿಟೆಡ್ ಸಿಸ್ಟಮ್ ಇದೆ, dual air bag, ABS, so cruise control. So seat ಕೂಡ ನಿಮ್ಗೆ ನೋಡಕ್ಕೆ ನೀಟಾಗಿ ಕಂಡೀಷನ್ ಇದೆ. ಸೊ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನಾನು ಇದೇ ವಿಡಿಯೋನಲ್ಲಿ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ ಫ್ರೆಂಡ್ಸ್.
ಸೊ ಈ ಗಾಡಿ ಬೆಲೆ, ಈ ಗಾಡಿದು ಪ್ರೈಸ್ ಬಗ್ಗೆ ಮಾತಾಡೋಣ ಅಂದ್ರೆ, ಸೊ 2019 ಮಾಡಲು, 7 ಲಕ್ಷ ಮೇಲೆ ಇದೆ price. So house of cars ಅಲ್ಲಿ ನೀವು ಬಂದ್ರೆ 6,50,000, 6,50,000 on table ಬನ್ನಿ, ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಪೋಲೋ ಪೋಲೋ polo ಅಂತೀರಾ, ಪೋಲೋ ಇದೆ ಬನ್ನಿ, house of cars ಅಲ್ಲಿ ಇದೆ. ಎಷ್ಟು ಪೋಲೋ ಬೇಕೋ ಅಷ್ಟು ಪೋಲೋ ಕೊಡ್ತೀನಿ. ಯಾವ ಕಲರ್ ಬೇಕು, ಯಾವ ಮಾಡಲು ಬೇಕು, ಯಾವ ವೇರಿಯಂಟ್ ಬೇಕು, ಪೆಟ್ರೋಲ್ ಡೀಸೆಲ್ ಯಾವ್ದು ಬೇಕು ಎಲ್ಲ ಕೊಡ್ತೀನಿ, ನಮ್ಮ ಹತ್ರ ಇದೆ. 2015 ಮಾಡಲು ಪೋಲೋ, ಸಿಂಗಲ್ ಓನರ್, ಪೆಟ್ರೋಲ್ ಬರುತ್ತೆ ಇದು. ಸೊ ಕೋಟಿಂಗ್ ಪ್ರೈಸ್ ಬಂದು 5,75,000 ಆನ್ ಟೇಬಲ್ ಬನ್ನಿ, ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ. ಸೊ ರೈಟ್ ರೌಂಡ್ ಒಂದ್ಸತಿ ಗಾಡಿ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ ಫ್ರೆಂಡ್ಸ್. ಯಾವ್ದು ಸ್ಕ್ರಾಚ್ ಇಲ್ಲ, ಯಾವ್ದು ಡೆಂಟ್ ಇಲ್ಲ, ಯಾವ್ದು ಏನಿಲ್ಲ, ರೀಪ್ಲೇಸ್ಮೆಂಟ್ ಎಂತದಿಲ್ಲ ವೆಹಿಕಲ್. ಸೊ ಒಳಗಡೆ ಕೂಡ ನಾನು ಪ್ರೊಫೈಲ್ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ ಫ್ರೆಂಡ್ಸ್. ಸೊ ಒಳಗಡೆ ಎಲ್ಲ ನೋಡ್ತಾ ಇದ್ದೀರಾ ನೀವು. ಸೊ 15 ಮಾಡಲಿ ಇರೋದಕ್ಕಿಂತ ಸೊ ನ್ಯೂ ಸ್ಟೇರಿಂಗ್ ಬರುತ್ತೆ ಇದರಲ್ಲಿ. ಸೊ ಆಫ್ಟರ್ ಮಾರ್ಕೆಟ್ ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ, ಡಬಲ್ ಡಿಮ್ ಸಿಸ್ಟಮ್. ಸೊ ಸಿಸ್ಟಮ್ ತಗೊಳಕ್ ಹೋದ್ರೆ 12,000 15,000 ಸಿಸ್ಟಮ್ ಇದೆ ಫ್ರೆಂಡ್ಸ್. ಸೊ ಒಳಗಡೆ ಬ್ಯಾಕ್ ಸೈಡ್ ಪ್ರೊಫೈಲ್ ಸೀಟ್ಸ್ ಎಲ್ಲ ನೋಡ್ಬೋದು ನೀವು, ನೀಟ್ ಅಂಡ್ ಕಂಡೀಷನ್ ಇದೆ. So out side back side profile ನೋಡ್ಬೋದು ನೀವು. ಸೊ ಈ ಗಾಡಿ ಬೆಲೆ ಬಂದು ಹೇಳ್ತಾ ಇರೋದು 5,75,000, 5,75,000 ಹೇಳ್ತಾ ಇರೋದು. ಸೊ ನಮ್ ಚಾನಲ್ ನೋಡ್ಕೊಂಡು ಬಂದಿದ್ದೀರಾ ಅಂದ್ರೆ ಬೆಸ್ಟ್ ಪ್ರೈಸ್ಗೆ 15 model single owner Polo, grey colour, petrol manual, ಕಡಿಮೆ ಓಡಿದೆ ವೆಹಿಕಲ್ ಇದು. ಅದು ನಾನು ನಿಮ್ಗೆ ನೆಗೋಷಿಯಬಲ್ ಮಾಡಿ ಆನ್ ಟೇಬಲ್ ಬನ್ನಿ, ಬೆಸ್ಟ್ ಪ್ರೈಸ್ಗೆ ಫಿನಿಶ್. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಹತ್ರ ಬರೀ 5 ಸೀಟರ್ ವೆಹಿಕಲ್ ಅಲ್ವಾ, ನಮ್ಮ ಹತ್ರ 7 ಸೀಟರ್ ವೆಹಿಕಲ್ ಇರುತ್ತೆ. ನಾವು ಈ ತರ ತಟ್ಟಿ ಹೇಳ್ತೀನಿ. ಸೊ ರಿಕಾರ್ಡೆಡ್ ಓಡಿರೋದು vehicle, 15 model single owner Honda Mobilio petrol ಬರುತ್ತೆ. ಸೊ ಮ್ಯಾನ್ಯುವಲ್ ಟ್ರಾನ್ಸಾಕ್ಷನ್ ಬರುತ್ತೆ. ಸೊ ಒಳಗಡೆ ಪ್ರೊಫೈಲ್ ತೋರಿಸ್ತೀನಿ ಬನ್ನಿ ಒಂದ್ಸತಿ. ಒಳಗಡೆ ಪ್ರೊಫೈಲ್ ಕೂಡ ನೀವು ನೋಡ್ಬೋದು ಯಾವ ತರ ಕಂಡೀಷನ್ ಮಾಡಿದಾರೆ ಅಂತ. ಸಿಂಗಲ್ ಓನರ್ ವೆಹಿಕಲ್ ಎಲ್ಲ neat and condition, showroom maintenance ಇರುತ್ತೆ. ಸೊ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನಾನು ತೋರಿಸ್ತೀನಿ, ನೋಡ್ಬೋದು. ಸೊ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೀಟ್ ಆಗಿದೆ. So 7 seater vehicle low budget ಅಲ್ಲಿ ಅಂದ್ರೆ house of cars ಅಲ್ಲಿ ಈ ಗಾಡಿ ಬೆಲೆ ಲಾಸ್ಟ್ ಅಲ್ಲಿ ಹೇಳ್ತೀನಿ, ಯಾಕಂದ್ರೆ ಈ ಗಾಡಿ ಬೆಲೆ ತುಂಬಾ ಚೀಪ್ ಅಂಡ್ ಬೆಸ್ಟ್ ಇದೆ. ಸೊ ಒಂದು low budget vehicle, low price ಅಲ್ಲಿ ನಿಮ್ಗೆ ಒಂದು ಮಾಡಲ್ ವೆಹಿಕಲ್ ಕೊಡ್ತೀನಿ house of cars ಅಲ್ಲಿ. So 2015 model single owner petrol manual Honda Mobilio price ಬಂದು 4,75,000 ಹೇಳ್ತಾ ಇದ್ದೀನಿ. ಸೊ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. ಸೊ ಈ ಗಾಡಿ ಈ ಕಲರ್ ಇಷ್ಟ ಇಲ್ಲ ನಿಮ್ಗೆ, ಸೊ ಇಲ್ಲೊಂದಿದೆ ಗಾಡಿ, ಈ ಗಾಡಿ ಬೆಲೆನೂ ನಾನು ಹೇಳ್ತೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ ತನಕ ವಾಚ್ ಮಾಡದೆ ನೋಡಕ್. ಸೊ ಫ್ರೆಂಡ್ಸ್, ಮಾತಾಡಿ ಮಾತಾಡಿ ಸುಸ್ತಾಗ್ಬಿಟ್ಟಿದ್ದೆ. ಸೊ ಒಂದ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ ನಮ್ಮ ಚಾನಲ್ಗೆ. house of cars stock ನಿಮ್ಗೆ ನೋಡೋಕೆ ಇದೇ ಚಾನಲ್ ಅಲ್ಲಿ ಸಿಗುತ್ತೆ. ಸೊ ಬನ್ನಿ ಇವಾಗ ಡಸ್ಟರ್ ಡೀಟೇಲ್ಸ್ ಹೇಳ್ತೀನಿ. ಸೊ 2013 ಮಾಡಲು, ಸಿಂಗಲ್ ಓನರ್ ಆಗಿದೆ. RXZ ಅಂದ್ರೆ ಟಾಪ್ ಎಂಡ್ ಬರುತ್ತೆ, 110 PS ಇದು. ಸೊ ವೆಲ್ ಮೇಂಟೈನ್ ಇದೆ ವೆಹಿಕಲ್, ನೋಡ್ಕೊಂಡ್ಬಿಡಿ. ಈ ಗಾಡಿ ಫೋಟೋಸ್, ಡೀಟೇಲ್ಸ್, ಎವ್ರಿಥಿಂಗ್ ಪಾಪ್ ಆಗ್ತಾರೆ ನಂಬರ್ಗೆ ದಯವಿಟ್ಟು ಕಾಲ್ ಮಾಡ್ಕೊಂಡ್ರೆ ನಾನು ಕೊಡ್ತೀನಿ. ಒಳಗಡೆ ಪ್ರೊಫೈಲ್ ತೋರಿಸ್ತೀನಿ, ಒಂದ್ಸತಿ ನೋಡ್ಕೊಂಡ್ಬಿಡಿ. So dual air bag, ABS ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಸೊ ನಾಲ್ಕು ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರುತ್ತೆ. ಸೊ ಕಂಪ್ನಿಯಿಂದ ನಿಮ್ಗೆ ಅಲಾಯ್ ವೀಲ್ಸ್ ಕೂಡ ಬರುತ್ತೆ ಈ ವೆಹಿಕಲ್ ಅಲ್ಲಿ. ಸೊ ಈ ಗಾಡಿ ಬಂದು ವೆಸ್ಟ್ ಬೆಂಗಾಲ್ದು ಇರೋದು. ನಂಬರ್ ಪ್ಲೇಟ್ ನೋಡ್ಕೊಂಡ್ಬಿಡಿ ಫ್ರೆಂಡ್ಸ್. ಸೊ ಈ ವೆಹಿಕಲ್ ಬಂದು ವೆಸ್ಟ್ ಬೆಂಗಾಲ್ದು ಇರೋದು. ವಿತ್ NOC ಬೇಕಾದ್ರೆ ನಿಮ್ಮ ಹೆಸರಿಗೆ ನಾನು ವಿತ್ NOC ಕೊಡ್ತೀನಿ, 3,65,000 ಮಾಡ್ಕೊಡ್ತೀನಿ. ವಿತ್ Karnataka ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಡಿ ಅಂದ್ರೆ 4,75,000 ಸ್ಲೈಟ್ಲಿ ಅದರಲ್ಲಿ ನೆಗೋಷಿಯಬಲ್ ಮಾಡಿ ಕೊಡೋಣ. ಸೊ ನೆಕ್ಸ್ಟ್ ವೆಹಿಕಲ್ ನಾನು ತೋರಿಸ್ತಾ ಇರೋದು Mahindra Rexton RX7, 2015 model ಇದು. ಸೊ RX7 ಅಂದ್ರೆ ಆಟೋಮೆಟಿಕ್ ಬರುತ್ತೆ. ಸೊ ಡೀಸೆಲ್ ಟ್ರಾನ್ಸಾಕ್ಷನ್ ಬರುತ್ತೆ ಇದು. ಸೊ ಡೀಸೆಲ್ ಬರುತ್ತೆ ಇದು ವೇರಿಯಂಟು. ಸೊ ಒಳಗಡೆ ಪ್ರೊಫೈಲ್ ಕೂಡ ನಾನು ತೋರಿಸ್ತೀನಿ, ಮತ್ತೆ ಗಾಡಿ ಪ್ರೈಸ್ ಕೂಡ ಹೇಳ್ತೀನಿ. ಸೊ ಒಳಗಡೆ ಪ್ರೊಫೈಲ್ ನೋಡ್ಕೊಂಡ್ಬಿಡಿ ಒಂದ್ಸತಿ, ಎಲ್ಲ ಹೇಗಿದೆ ಅಂತ ಮೇಂಟೆನೆನ್ಸ್. ಸೊ ಸೆಕೆಂಡ್ ಓನರ್ ಆಗಿದೆ. ಸೊ ಟೋಟಲ್ ಇದರಲ್ಲಿ ನಿಮ್ಗೆ ಟೋಟಲಿ ಇದರಲ್ಲಿ ನಾಲ್ಕು ಏರ್ ಬ್ಯಾಗ್ ಬರುತ್ತೆ. ಸೊ ವಿತ್ ಸನ್ ರೂಫ್ ಎಲ್ಲ ಬರುತ್ತೆ ಈ ವೆಹಿಕಲ್ ಅಲ್ಲಿ. So 7 seater vehicle, so automatic diesel, so heavy vehicle ಇದು. ಸೊ ಇದ್ರ ಇಂಜಿನ್ ಅಂದ್ರೆ 3 ಲೀಟರ್ ಇಂಜಿನ್ ಬರುತ್ತೆ ಇದು. ಸೊ ವೆಲ್ ಮೇಂಟೈನ್ ಇದೆ vehicle. 15 model, second owner, RX7, RX6, RX5 ಎಲ್ಲ ವೆಹಿಕಲ್ ನಮ್ಮ ಹತ್ರ ಸ್ಟಾಕ್ ಇದೆ ನಮ್ಮ ಹತ್ರ ಈ ವೆಹಿಕಲ್ ಅಲ್ಲಿ. ಸೊ ಗಾಡಿ ಬೆಲೆ ಬಂದು ಹೇಳ್ತಾ ಇರೋದು 6 ಲಕ್ಷ ಹೇಳ್ತಾ ಇದೀವಿ. ಸೊ ಬನ್ನಿ, ಆನ್ ಟೇಬಲ್ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ Honda mobilio vx ಅಂದ್ರೆ ಟಾಪ್ ಎಂಡ್ ಬರುತ್ತೆ. 16 ಮಾಡಲ್, ಸಿಂಗಲ್ ಓನರ್. ಕಿಲೋಮೀಟರ್ ಎಷ್ಟು ಓಡಿರೋದು ಹೇಳಿ? ಬರೀ 23,000. Showroom tracks with service history ಕೊಡ್ತೀನಿ. ಚೆಕ್ ಮಾಡ್ಕೊಂಡು ಬನ್ನಿ, ಗಾಡಿ ತಗೊಂಡು ಹೋಗ್ಬೋದು. ಸೊ ಬನ್ನಿ, ಇವಾಗ ನಿಮ್ಗೆ ಎಲ್ಲ ಗಾಡಿ ತೋರಿಸ್ತೀನಿ. ಸೊ ಬ್ಯಾಕ್ ಸೈಡ್ ಪ್ರೊಫೈಲ್ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಸೊ ಒಳಗಡೆ ಎಲ್ಲ ಸೊ ಶೋರೂಮ್ ಗಾಡಿ ತಗೊಳ್ಳೋದು ಒಂದೇ, ಇದು Honda ಮೊಬಿಲಿಯೋ ನಮ್ಮ ಹತ್ರ ಬಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಫೀಲ್ ಬರಲ್ಲ ನಿಮ್ಗೆ, ಹೊಸ ಗಾಡಿ ಫೀಲ್ ಬರುತ್ತೆ. ಸೊ ಆ ತರ ವೆಲ್ ಮೇಂಟೈನ್ ಆಗಿದೆ. ಸೊ ಡ್ಯಾಶ್ ಬೋರ್ಡ್ ಕೂಡ ನಿಮ್ಗೆ ವುಡನ್ ಫಿನಿಶಿಂಗ್ ಎಲ್ಲ ಬರುತ್ತೆ. Dual air bag, ABS. So steering ಅಲ್ಲಿ system controlling, after market system, double DIN system ಹಾಕ್ಸಿದ್ದಾರೆ. So VX ಇರೋದಕ್ಕಿಂತ ಇದು ಫುಲ್ಲಿ ಟಾಪ್ ಎಂಡ್ ಆಗಿರುತ್ತೆ ವೆಹಿಕಲ್. ಯಾಕಂದ್ರೆ ಕಂಪ್ನಿಯಿಂದಾನೇ ನಿಮ್ಗೆ ಇದರಲ್ಲಿ ಆಲೋ ವೀಲ್ಸ್ ಕೂಡ ಎಲ್ಲ ನೋಡಕ್ಕೆ ಬರುತ್ತೆ, ನೋಡಬಹುದು ನೀವು. ಕಂಪ್ನಿಯಿಂದ ಆಲೋ ವೀಲ್ಸ್ ಬಂದಿದೆ. ಸೊ ಈ ಗಾಡಿ ಬೆಲೆ ಬಂದು ಹೇಳ್ತಾ ಇರೋದು 2016 model, single owner, VX top end manual. So ಈ ಗಾಡಿ ಬೆಲೆ ಬಂದು ನಿಮ್ಗೆ ಹೇಳ್ತಾ ಇರೋದು 6,85,000 ಹೇಳ್ತಾ ಇದ್ದೀನಿ. ಸೊ ಆನ್ ಟೇಬಲ್ ಬನ್ನಿ, ಬೆಸ್ಟ್ ಪ್ರೈಸ್ ಫಿನಿಶ್ ಮಾಡಿ. ಯಾವ ವೆಹಿಕಲ್ ಫ್ರೆಂಡ್ಸ್ ಇದು ನೋಡ್ತಾ ಇರೋದು ನೀವು? ರಾಕೆಟ್ Volkswagen Jetta Comfort Line diesel manual ಬರುತ್ತೆ. 2012 ಮಾಡಲು, ಸೆಕೆಂಡ್ ಓನರ್ ಆಗಿದೆ ವೆಹಿಕಲ್. ಸೊ ಒಳಗಡೆ ಪ್ರೊಫೈಲ್ ತೋರಿಸ್ತೀನಿ, ಒಳಗಡೆ ಪ್ರೊಫೈಲ್ ನೋಡ್ಕೊಂಡ್ಬಿಡಿ. ಸೊ ಗಾಡಿ ಡೀಟೇಲ್ಸ್ ಕೂಡ ನಿಮ್ಗೆ ಎಲ್ಲ ಹೇಳಿದ್ದೀನಿ. ಸೊ ಪ್ರೈಸ್ ಎಂಡ್ ತನಕ ವಾಚ್ ಮಾಡಿ, ನಾನು ಪ್ರೈಸ್ ಹೇಳ್ತೀನಿ ಗಾಡಿ. ಸೊ ಬೆಸ್ಟ್ ಪ್ರೈಸ್ ಅಲ್ಲಿ ಇದೆ ವೆಹಿಕಲ್. ಸೊ ಬನ್ನಿ, ಇವಾಗ ನಿಮ್ಗೆ ಪ್ರೈಸ್ ಬಗ್ಗೆ ನಾನು ಹೇಳ್ತೀನಿ. 2012 model, second owner, Volkswagen Jetta Comfort Line ಬರುತ್ತೆ, ಮ್ಯಾನುವಲ್ ಟ್ರಾನ್ಸಾಕ್ಷನ್ ಬರುತ್ತೆ. 5,45,000 ಹೇಳ್ತಾ ಇದ್ದೀನಿ. ಆನ್ ಟೇಬಲ್ ಬನ್ನಿ ನೀವು, ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋದು ಒಂದು ಲೋ ಬಜೆಟ್ ಅಲ್ಲಿ 7 ಸೀಟರ್ ಒಂದು ಫಾರ್ಚುನರ್ ಫೀಲ್ ಬೇಕಾದ್ರೆ ನಿಮ್ಗೆ, ಸೊ ಈ ಗಾಡಿ ತಗೊಂಡ್ಬೋದು. Mahindra Rexton RX5, RX6, RX7 ಎಲ್ಲ ವೆಹಿಕಲ್ ನಮ್ಮ ಹತ್ರ ಸ್ಟಾಕ್ ಇದೆ ಅವೈಲೇಬಲ್. ಟೋಟಲ್ ಇದ್ರಲ್ಲಿ ನಮ್ಮ ಹತ್ರ 5 ವೆಹಿಕಲ್ ಸ್ಟಾಕ್ ಇದೆ. ಬ್ಲ್ಯಾಕ್ ಒಂದಿದೆ, ಸೊ ಮಿಕ್ಕಿದೆಲ್ಲ ಸಿಲ್ವರ್ ಕಲರ್ ಇದೆ. ಸೊ ಅದು ಕೂಡ ನಿಮ್ಗೆ ಇದೇ ವಿಡಿಯೋನಲ್ಲಿ ಹೇಳ್ತೀನಿ. ಸೊ ಈ ಗಾಡಿ ಡೀಟೇಲ್ಸ್ ಹೇಳ್ತೀನಿ, ತಿಳ್ಕೊಂಡ್ಬಿಡಿ. 2013 model, second owner, manual ಬರುತ್ತೆ. ಸೊ ಡೀಸೆಲ್. ಸೊ ಎಲ್ಲ ನೋಡ್ಬೋದು ನೀವು ಕಂಡೀಷನ್ ಹೇಗಿದೆ ಅಂತ. ಸೊ ಒಳಗಡೆ ಕೂಡ ನಾನು ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಡುವೆಲ್ ಏರ್ ಬ್ಯಾಗ್, ABS ಎಲ್ಲ ಬರುತ್ತೆ. ಸೊ ಸ್ಟೇರಿಂಗ್ ಅಲ್ಲಿ ನಿಮ್ಗೆ ತುಂಬಾ ಬಟನ್ಸ್ ಇದೆ, ನೋಡ್ಕೊಂಡ್ಬಿಡಿ. ಸೊ ಸಿಸ್ಟಮ್ ಕಂಟ್ರೋಲಿಂಗ್ ಎಲ್ಲ ಬರುತ್ತೆ. ಆಫ್ಟರ್ ಮಾರ್ಕೆಟ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ. ಸೊ ಇದರಲ್ಲಿ ಯಾವುದು ಬೇಸಿಕ್, ಟಾಪ್ ಎಂಡ್ ಆ ತರ ಎಂತದಿಲ್ಲ ವೆಹಿಕಲ್. ಸೊ ಇದು ಕೂಡ ಒಂದು ಟಾಪ್ ಎಂಡ್ ವೆಹಿಕಲ್, ಯಾಕಂದ್ರೆ 7 ಸೀಟರ್ ದೊಡ್ಡ ವೆಹಿಕಲ್ ಇದು. ಸೊ ಅಲಾಯ್ ವೀಲ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಈ ಗಾಡಿ ಬೆಲೆ ಬಂದು ಹೇಳ್ತಾ ಇರೋದು 13 ಮಾಡಲು, ಸೆಕೆಂಡ್ ಓನರ್, RX5, price ಬಂದು 5,15,000 ಹೇಳ್ತಾ ಇದ್ದೀನಿ. ಸೊ ಬನ್ನಿ, ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. ಸೊ ಇನ್ನೊಂದು ವೆಹಿಕಲ್ ಅಲ್ಲಿದೆ ಬನ್ನಿ. ಫ್ರೆಂಡ್ಸ್, ಇವಾಗ ನಾನು ತೋರಿಸ್ತಾ ಇರೋದು Mahindra XUV 500 W8. ಇದು ಮ್ಯಾನುವಲ್ ಬರುತ್ತೆ ಇದು. So 14 single owner. So ಬನ್ನಿ, ಅಲ್ಲಿ ಎಲ್ಲ ಹೋಗ್ತಾ ಇದ್ದೀರಾ? ಪ್ಯೂರ್ Karnataka ವೆಹಿಕಲ್ ತೋರಿಸಿ ನಮ್ಮ ವೀಕ್ಷಕರಿಗೆ. ಪ್ಯೂರ್ Karnataka, ಯಾವ್ದು ಮೈಗ್ರೇಟ್ ದಿಲ್ಲಿಯಿಂದ HR ಇಂದ ಚೇಂಜ್ ಆಗಿರೋದು ಗಾಡಿ ಇಲ್ಲಪ್ಪ ಇದು. ಇದು Karnataka, ಪ್ಯೂರ್ Karnataka ವೆಹಿಕಲ್ ಇದು. ಸೊ ಒಳಗಡೆ ನೋಡ್ಕೊಂಡ್ಬಿಡಿ ಹೆಂಗಿದೆ ಅಂತ. Neat and condition, 14 single owner vehicle ಇದು. ಸೊ W8 ಇದು. ಸೊ ಒಳಗಡೆ ಎಲ್ಲ ನಾನು ತೋರಿಸ್ತಾ ಇದ್ದೀನಿ. ಸೊ ನೋಡ್ಕೊಂಡ್ಬಿಡಿ, ಸಿಂಗಲ್ ಓನರ್. ಸೊ ಯಾವ್ದೋ ಆಫ್ಟರ್ ಮಾರ್ಕೆಟ್ ಸೀಟ್ಸ್ ಎಲ್ಲ ಇದು ಕಂಪ್ನಿಯಿಂದ ಹೆಂಗ್ ಬರುತ್ತೆ, ಸೊ ಹಂಗೆ ಇರೋದು. ಸೊ W8 ಅಲ್ಲಿ ನಿಮ್ಗೆ ಏನ್ ಫೀಚರ್ಸ್ ಬರುತ್ತೆ ಫ್ರೆಂಡ್ಸ್, ನಿಮ್ಗೆ ಎಲ್ಲಾರ್ಗು ಗೊತ್ತಿದೆ, ನಾನು ಹೇಳೋದೇನ್ ಸ್ಪೆಷಲ್ ಇಲ್ಲ ಅದು. ಸೊ ಬ್ಯಾಕ್ ಸೈಡ್ ಪ್ರೊಫೈಲ್ ಮತ್ತೆ ಒಳಗಡೆ ಪ್ರೊಫೈಲ್, ಗಾಡಿ ಡೀಟೇಲ್ಸ್, ಪ್ರೈಸ್ ತಿಳ್ಕೊಂಡ್ ಬನ್ನಿ ನೀವು ನಮ್ಮ ಹತ್ರ. ಸೊ ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಸೊ ಗಾಡಿ ಪ್ರೈಸ್ ಬಂದು ಹೇಳ್ತಾ ಇರೋದು 2014 single owner W8, 90,000 ಓಡಿದೆ, ಶೋರೂಮ್ ಮೇಂಟೆನೆನ್ಸ್ ವೆಹಿಕಲ್ ಇದು. ಸೊ ನೀವು ಬನ್ನಿ, ಒಂದು ಪಾಲಿಶ್ ಸರ್ವಿಸ್ ಎಲ್ಲ ಮಾಡಿಸ್ಕೊಡೋಣ. ಸೊ ಬೆಲೆ ಹೇಳ್ತಾ ಇರೋದು 7,45,000 ಹೇಳ್ತಾ ಇದ್ದಾರೆ. ಸೊ ಆನ್ ಟೇಬಲ್ ಬನ್ನಿ, ಬೆಸ್ಟ್ ಪ್ರೈಸ್ಗೆ ಫಿನಿಶ್ ಮಾಡಿ ಕೊಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಿಮ್ಗೆ ಎಲ್ಲ ವೆಹಿಕಲ್ದು ನಾನು ಮಾಹಿತಿ ಕೊಟ್ಟಿದ್ದೀನಿ. ಸೊ ಈ ವೆಹಿಕಲ್ದು ಮಾಹಿತಿ ಹೇಳಕ್ಕೆ ಏನಾದರೂ ಮಿಸ್ಟೇಕ್ ಆಗಿದ್ರೆ ಕ್ಷಮಿಸ್ಬೇಕು. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಸ್ಕ್ರೀನ್ ಅಲ್ಲಿ ಪಾಪಪ್ ಆಗ್ತಾ ಇರೋ ನಂಬರ್ಗೆ ದಯವಿಟ್ಟು ಕೇಳ್ಕೊಂಡು ತಿಳ್ಕೊಂಡು ವೆರಿಫೈ ಮಾಡ್ಕೊಂಡು ಬರ್ಬೋದು. ಲೊಕೇಶನ್ಗೆ ಪ್ರಾಬ್ಲಮ್ ಆದ್ರೆ ನೀವು ಸೊ ಲೊಕೇಶನ್ಗೆ ಕೂಡ ಕಾಲ್ ಮಾಡ್ಕೊಂಡು ತಿಳ್ಕೊಳ್ಬೋದು. ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಎಲ್ಲ ಗೂಗಲ್ ಮ್ಯಾಪು ಎಲ್ಲ ನಿಮ್ಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬರ್ಬೋದು friends. Thank you watching this video friends.